Hi my beautiful viewers, welcome back to Nandini Gowda Fashion. Guys, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಗೈಸ್, ಇವತ್ತು ನೀವು ನೋಡ್ತಾ ಇದ್ದೀರಾ, ಒಂದು ಅಮೆಝಾನಿಂದ ನಾನು ಇಲ್ಲಿ ಹಾರಿ ಸ್ಟ್ಯಾಂಡ್ನ ಬುಕ್ ಮಾಡ್ಕೊಂಡಿದ್ದೆ, ಓಕೆನಾ? ಚೆನ್ನಾಗಿದೆ ಅಂತ ಹೇಳಿ ಬುಕ್ ಮಾಡಿದೆ. ಹೇಗಿದೆ ಅಂತ ಹೇಳಿ ಓಪನ್ ಮಾಡ್ತಾ ಇದ್ದೀನಿ, ನೋಡೋಣ, ಓಪನ್ ಮಾಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಆದರೆ ತುಂಬ ಪುಟ್ಟದಾಗಿ <laughs> ಅವರು ನನಗೆ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ನಾನು ನೋಡ್ತಾ ಇದ್ದೆ, ಇಷ್ಟೇ ಪುಟ್ಟದಾಗಿದೆ ಮತ್ತು ವೆಯ್ಟ್ ಕೂಡ ಇಲ್ಲ ಗೊತ್ತಾ, ವೆಯ್ಟ್ ಇಲ್ಲ, ಏನಿಲ್ಲ, ಏನು ಒಳಗಡೆ ಏನು ಹಾಕಿದಾರಪ್ಪ ಅಂತ ಹೇಳಿ ಓಪನ್ ಮಾಡಿದ್ರೆ ಈ ರೀತಿ ಬಂದಿದೆ. ಹೌದು, ಮರದ್ದೇನೆ ನಾನು ಬುಕ್ ಮಾಡಿದ್ದೆ, ಅಂದರೆ ನನ್ನ ಹತ್ರ ಕಬ್ಬಿಣದ ಆಲ್ರೆಡಿ ಇದೆ, ಚೆನ್ನಾಗಿದೆ ಅದೂ. ಬಟ್ ಇದು ನೋಡೋದಕ್ಕೆಲ್ಲ ಡಿಫ್ರೆಂಟಾಗಿತ್ತು. ಓಕೆ, ಚೆನ್ನಾಗಿದೆಯಾ ಏನು ನೋಡೋಣ ಅಂತ ಹೇಳಿ ಬುಕ್ ಮಾಡಿದೆ. ಮರದ್ದಿದೆ, ಅಂದರೆ ಎರಡೂ ಸೈಡಲ್ಲಿ ಕೂಡ ನಾವು ವರ್ಕ್ ಮಾಡ್ಬೋದು ಅನ್ನೋದೆಲ್ಲ ಕೊಟ್ಟಿದ್ರು ಅವರು. ಹಾಗಾಗಿ ಓಕೆ ಚೆನ್ನಾಗಿದ್ರೆ ಇಟ್ಕೊಳ್ಳೋಣ ಅಂತ ಹೇಳಿ ಬುಕ್ ಮಾಡಿದೆ. ಇದು ಬಂದು ಅಮೌಂಟ್ ಬಂದು ಎಷ್ಟು ಅಂತಂದರೆ ನಿಮಗೆ ಒಂದೂವರೆ ಸಾವಿರನ ನಾನು ಕೊಟ್ಟು ತರಿಸಿದ್ದಿದ್ದನ್ನ. ಅಮೌಂಟು ಏನು ಕಡಿಮೆ ಇರಲಿಲ್ಲ, ಸಿಕ್ಕಾಪಟ್ಟೆ ದುಬಾರಿನೇ ಹಾಕಿದ್ರು ಅಮೌಂಟು. ಓಕೆ, ಚೆನ್ನಾಗಿರುತ್ತಲ್ವ ನೋಡೋಣ, ಚೆನ್ನಾಗಿದೆ ಅಂತ ಹೇಳಿ ತರಿಸ್ದೆ. ಬಟ್ ಇದು ನಾವು ಬ್ಲೌಸ್ ವರ್ಕ್ಗೆ, ಬ್ಲೌಸ್ ವರ್ಕ್ ಅಂದರೆ ನೆಕ್ಕೆಲ್ಲ ಹಾಕಿ ಬ್ಲೌಸ್ ವರ್ಕ್ ಮಾಡ್ತೀವಲ್ಲ, ಅದಕ್ಕೆಲ್ಲ ಸೂಟ್ ಆಗಲ್ಲ ಇದು. ಸುಮ್ಮನೆ ಏನಂದರೆ ಬಿಗಿನರ್ಸ್ಗೆ ಇದು ಸರಿ ಬರುತ್ತೆ, ಜಸ್ಟ್ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತ ತೊಗೊಂಡ್ರೆ ಇದು ಓಕೆ ಆಗುತ್ತೆ. ಯಾಕೆಂದರೆ ತುಂಬ ಚಿಕ್ಕದಿದೆ, ಬಟ್ ಇಷ್ಟು ಚಿಕ್ಕದಿದೆ ಅಂತ ನಾನು ಅಂದ್ಕೊಳ್ಳಿಲ್ಲ, ದೊಡ್ಡದಾಗಿ ಬರುತ್ತೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಇಲ್ಲಿ ತುಂಬ ಚಿಕ್ಕದಿದೆ, ತುಂಬ ಅಂದರೆ ತುಂಬ ಚಿಕ್ಕದಿದೆ. ಆಮೇಲೆ ವೆಯ್ಟ್ ಇಲ್ಲ, ವೆಯ್ಟ್ ಇಲ್ಲ ಅಂದರೆ ಏನಾಗುತ್ತೆ, ಪದೇ ಪದೇ ಕೆಳಗಡೆ ಬಿದ್ಕೊಳ್ಳೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡ್ತಾ ಇದ್ದೀರಲ್ಲಿ ಇಲ್ಲಿ ಎರಡು ಕಾಲುಗಳನ್ನ ಕೊಟ್ಟಿದ್ದಾರೆ, ಈ ರೀತಿ ಇದ್ದಾವೆ ಕಾಲುಗಳು. ಹಾಗೇನೇ ಇಲ್ಲೊಂದು ಸ್ಕ್ರೂ ಡ್ರೈವರ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಎಲ್ಲ ನಾವು ಸೆಟ್ ಮಾಡಬೇಕು ಅನ್ನೋದು ಒಂದಿಷ್ಟು ವಿವರನ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದನ್ನು ಏನಿಲ್ಲ, ನಿಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಸೆಟ್ ಮಾಡಬೇಕಂತ ಹೇಳಿ. ಇಲ್ಲಿ ಎರಡು ಕಾಲು ಕೊಟ್ಟಿದ್ದಾರಲ್ವಾ, ಕೆಳಗಡೆ ಒಂದು ಸ್ಕ್ರೂ ಇದೆ ಅಲ್ಲ, ಅದನ್ನ ಸ್ವಲ್ಪ ಲೂಸ್ ಮಾಡಿ ಇಲ್ಲಿ ಹೋಲ್ಗಳು ಕಾಣಿಸ್ತಾ ಇರ್ಬೋದು ನಿಮಗೆ. ಮಣೆ ಅಂತ ಮಣೆ ರೀತಿ ಏನಿದೆ ಅಲ್ಲಿ ಎರಡು ಹೋಲ್ ಇದೆ, ಅಲ್ಲಿ ಅಡ್ಜಸ್ಟಬಲ್, ನಿಮಗೆ ಫ್ರೇಮ್ ಎಷ್ಟು ದೊಡ್ಡದಿದೆ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಎಂಟು ಇಂಚಿನ ಫ್ರೇಮು, ಹತ್ತು ಇಂಚಿನ ಫ್ರೇಮು, ಹನ್ನೆರಡು ಇಂಚಿನ ಫ್ರೇಮ್ವರೆಗೂ ಹಾಕ್ಬೋದು. ಮೇ ಬಿ ಇದು ಹತ್ತು ಇಂಚಿನ ಫ್ರೇಮ್ ಲಾಸ್ಟ್ ಅಂತ ಅಂದ್ಕೊಳ್ತೀನಿ ನಾನು. ನಾನೇನು ಅಂದ್ಕೊಂಡೆ, ಹದಿನಾರು ಹದಿನೆಂಟು ಇಂಚಿನ ಫ್ರೇಮೆಲ್ಲ ಇದು ಹಿಡಿಯುತ್ತೆ ಅಂತ ಅಂದ್ಕೊಂಡೆ, ಬಟ್ ಆಗಲ್ಲ ಇದು. ಮೇ ಬಿ ಹತ್ತು ಇಂಚಿನ ಫ್ರೇಮು ಲಾಸ್ಟ್ ಆಗುತ್ತೆ. ತುಂಬ ಚಿಕ್ಕ ಫ್ರೇಮ್ ಬೇಕಿದ್ರೂ ನಾವು ಆರಾಮಾಗಿ ಇದಕ್ಕೆ ಹಾಕ್ಕೊಳ್ಬೋದು. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಈ ರೀತಿ ಕೂರಿಸ್ಬೇಕು, ಈ ರೀತಿ, ಓಕೆನಾ. ಒಳ ಒಂದು ಕೆಳಗಡೆ ನಟ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ತೆಗೆದು ನಾವು ಇಲ್ಲಿಗೆ ಸೆಟ್ ಮಾಡಬೇಕು. ಇದನ್ನು ಯಾವ ಕಡೆ ಬೇಕಿರೋ ಈ ರೀತಿ ಟರ್ನ್ ಮಾಡ್ಕೋಬೋದು, ಆ ರೀತಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಬಟ್ ತುಂಬ ಚಿಕ್ಕದಾಯಿತು. ಜೊತೆಗೆ ಇಲ್ಲಿ ಸ್ಕ್ರೂನ ಬಿಚ್ಚೋದಕ್ಕೆ ಆಗಲೇ ಇಲ್ಲ ನನಗೆ, ಎಷ್ಟು ನಾನು ಸರ್ಕಸ್ ಮಾಡಿದೆ ಅಂತ ಅನ್ಬೇಡಿ. ಈ ಸ್ಕ್ರೂನ ಬಿಚ್ಚಿ ನಾವು ಇಲ್ಲಿ ಓಪನ್ ಮಾಡಿಕೊಂಡು ಫ್ರೇಮ್ನ ಹಾಕುವಂಥದ್ದು, ಫ್ರೇಮ್ ಹಾಕಿ ಮತ್ತೆ ಟೈಟ್ ಮಾಡುವಂಥದ್ದು. ನಾನು ತೋರಿಸ್ತೀನಿ ಲಾಸ್ಟ್ಗೆ ಯಾವ ರೀತಿ ಎಲ್ಲ ಇದನ್ನ ಫ್ರೇಮ್ನ ಸೆಟ್ ಮಾಡ್ಬೋದು ಅಂತ ಹೇಳಿ.
ಒಂದು ಸ್ಕ್ರೂ ಇದೆ ಅಲ್ಲ ಕೆಳಗಡೆ, ಅಲ್ಲಿ ಸ್ಕ್ರೂ ಕೊಟ್ಟಿದ್ದಾರೆ ಟೈಟ್, ಅಂದರೆ ಮರದ ಒಳಗಡೆ ಟೈಟ್ ಮಾಡಿದ್ದಾರೆ. ಅದನ್ನು ಬೇರೆ ರೀತಿ ಬೇರೆ ಆಪ್ಷನಲ್ಲೂ ಅವ್ರು ಕೊಡ್ಬೋದಿತ್ತು ಬೇರೆ ರೀತಿಯಲ್ಲೆಲ್ಲ. ಬಟ್ ಇವರು ಅದು ಯಾವ ರೀತಿ ಒಂದು ಸ್ಕ್ರೂನ ಅಲ್ಲಿಗೆ ಹಾಕ್ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ನಾನಂತೂ ದೊಡ್ಡ ಸರ್ಕಸ್ಸೇ ಮಾಡಿದೆ ಆ ಸ್ಕ್ರೂನ ಬಿಚ್ಚಿ ಇಲ್ಲಿಗೆ ಫಿಟ್ ಮಾಡೋದಕ್ಕೆ ಅಂತ. ಸ್ಕ್ರೂ ಡ್ರೈವರ್ ತೊಗೊಂಡೆ, ನೆಕ್ಸ್ಟ್ ಹೋಗಿ ಕಡ್ಡಿನ ಪ್ಲೇಯರ್ ಕೂಡ ತೊಗೊಂಡು ಬಂದೆ ಬಿಚ್ಚೋಣ ಅಂತ ಹೇಳಿ. ಆದರೆ ನನಗೆ ಎಷ್ಟೇ ಸರ್ಕಸ್ ಮಾಡಿದ್ರು ನಾನು ಅದು ನಂಗೆ ಬಿಚ್ಚೋದಕ್ಕೆ ಆಗಲಿಲ್ಲ. ಏಕೆಂದರೆ ಅಷ್ಟು ಟೈಟಾಗಿ ಆ ಸ್ಕ್ರೂನ ಒಳಗಡೆ ಡ್ರಿಲ್ಲಿಂಗ್ ಮಿಷಿನಿಂದನೋ ಯಂತ್ರದಿಂದನೋ ಹಾಕಿರ್ತಾರೆ, ಬಿಚ್ಕೊಂಡು ಇಲ್ಲಿಗೆ ಸೆಟ್ ಮಾಡ್ಕೊಳ್ಳಿ ಕೂರಿಸ್ಕೊಳ್ಳಿ ಅಂತ. ಬಟ್ ಅದು ಬರಲೇ ಇಲ್ಲ ಅದು. ಮತ್ತು ನಾನು ರಫ್ ಆ್ಯಂಡ್ ಟಫ್ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ನಾನು ಇದನ್ನ ರಿಟರ್ನ್ ಮಾಡೋಳಿದ್ದೆ ನಾನು, ನಂಗೆ ಅಷ್ಟು ಓಕೆ ಅನ್ನಿಸ್ಲಿಲ್ಲ, ಇದು ಇಷ್ಟ ಆಗಲಿಲ್ಲ ನನಗೆ. ಯಾಕೆಂದರೆ ತುಂಬ ಚಿಕ್ಕದಿತ್ತು, ಹಾಗಾಗಿ ಮತ್ತು ರಿಟರ್ನ್ ಮಾಡಬೇಕಾಗತ್ತೆ, ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾನು ಇದನ್ನ ಹಾಗೇ ಬಿಟ್ಟೆ. ಸ್ಕ್ರೂ ಬಿಚ್ಚೋಕೆ ಹೋಗಲಿಲ್ಲ. ತುಂಬ ಟ್ರೈ ಮಾಡಿದೆ ಬಿಚ್ಚೋದಕ್ಕೆ. ಸ್ಕ್ರೂ ಬಿಚ್ಚಿ ಇಲ್ಲಿಗೆ ಟೈಟ್ ಮಾಡಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಒಂದು ಸಲ ನೋಡೋಣ. ಅಂದರೆ ಇವಾಗ ಅದು ಸ್ಟ್ಯಾಂಡ್ ಏನಿದೆ ಅದಕ್ಕೆ ಫ್ರೇಮ್ ಕೂಡ ಸೆಟ್ ಮಾಡೋಣ. ಫ್ರೇಮ್ ಸೆಟ್ ಮಾಡಿ ನೆಕ್ಸ್ಟು ಯಾವ ರೀತಿ ಆರಿ ವರ್ಕ್ ಮಾಡಬೇಕಾದ್ರೆ ಯಾವ ರೀತಿ ಎಷ್ಟು ಕಂಫರ್ಟಬಲಾಗಿರುತ್ತೆ ಅಂತ ನೋಡೋಣ ಅಂತ ಹೇಳಿ ಬಿಚ್ಚೋದಕ್ಕೆ ಟ್ರೈ ಮಾಡಿದೆ. ಬಟ್ ಎಷ್ಟು ಟ್ರೈ ಮಾಡಿದ್ರು ಬಿಚ್ಚೋದಕ್ಕಾಗಲಿಲ್ಲ. ಮತ್ತು ಕಿರಿಕಿರಿ ಆದರೆ ಏನು ಮಾಡೋದು, ಯಾಕೆಂದರೆ ನಾನು ಅಮೌಂಟ್ನ ಒಂದೂವರೆ ಸಾವಿರ ಅಮೌಂಟ್ ಕೊಟ್ಟಿದ್ದೀನಿ ಇದಕ್ಕೆ, ಕಮ್ಮಿ ಅಮೌಂಟು ಅಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತು ಬಿಚ್ಚಿದ್ದೀರಾ ನೀವು, ನಾವು ರಿಟರ್ನ್ ತೊಗೊಳ್ಳಲ್ಲ, ಹಾಳು ಮಾಡಿದ್ದೀರಾ ಅಂತಂದರೆ ಏನು ಮಾಡೋದು ಅಂತೇಳಿ ಹಾಗೆ ಬಿಟ್ಟೆ. ನೋಡಿ ಈ ರೀತಿ ಪ್ರೇ ಈ ರೀತಿ ಕುತ್ಕೊಳ್ಳುತ್ತಿದ್ದು. ಕುತ್ಕೊಂಡ್ಮೇಲೆ ಫ್ರೇಮ್ನ ಮೇಲ್ಗಡೆ ಏನು ನಟ್ ಕಾಣಿಸ್ತಾ ಇದೆ ಅದನ್ನ ಲೂಸ್ ಮಾಡಿ, ಮತ್ತು ಈ ರೀತಿ ಬಾಯಿ ರೀತಿ ಇದೆ ನೋಡಿ, ಅದು ಹೋಲ್ ಕೊಟ್ಟಿದ್ದಾನಲ್ಲ ಅಲ್ಲಿಗೆ ಫ್ರೇಮ್ನ ಕೂರಿಸಿ ಸೆಟ್ ಮಾಡುವಂಥದ್ದು. ಬಟ್ ಎರಡೂ ಸೈಡ್ ಕೂರಿಸಿದ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ, ನಮಗೂ ವರ್ಕ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಎಲ್ಲಿ ಬೇಕಿದ್ರೂ ಇದನ್ನ ಇಟ್ಕೊಂಡು ವರ್ಕ್ ಮಾಡ್ಬೋದಿತ್ತು ನಾವು. ಆದರೆ ಏನಂದರೆ ಇವಾಗ ನಾವು ಬ್ಲೌಸ್ ವರ್ಕ್ ಮಾಡೋರೆಲ್ಲ ತುಂಬ ಕೆಲವರು ಇವಾಗ ಆಲ್ಮೋಸ್ಟು ಡೀಪ್ನ ಇಡ್ಸ್ಕೊಂಡೇ ಇಡ್ಸ್ಕೊತಾರೆ. ಇವಾಗ ಕೆಲವೊಂದು ಟೈಮ್ ಬೋಟ್ನೇ ಕೂಡ ನಾವು ಸ್ಟಿಚ್ ಮಾಡಬೇಕಾದ್ರೆ ಆರಿ ವರ್ಕ್ ಅಥವಾ ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ನಮಗೆ ದೊಡ್ಡ ಫ್ರೇಮು ಹದಿನಾರು ಇಂಚಿನ ಫ್ರೇಮ್ ಬೇಕೇ ಬೇಕು. ಇವಾಗ ಹದಿನಾಲ್ಕು ಇಂಚಿನ ಫ್ರೇಮ್ ತೊಗೊಂಡ್ರೆ ಮೇ ಬಿ ನಾವೇನು ಮಾಡ್ತೀವಿ, ಒಂದು ಅಂದರೆ ಬ್ಯಾಕ್ ನೆಕ್ ಡೀಪ್ ಬಂದು ನಿಮಗೆ ಹತ್ತು ಇಂಚಿತ್ತು ಅಂದರೆ ನಾವು ಹದಿನಾಲ್ಕು ಇಂಚಿನ ಫ್ರೇಮ್ನ ಹಾಕೋತೀವಿ. ಅದೇ ಆರಿ ವರ್ಕ್ ಮಾಡಬೇಕು ಅಂದರೆ ನಾವು ದೊಡ್ಡ ಸ್ಟ್ಯಾಂಡ್ಗಳು ದೊಡ್ಡ ಫ್ರೇಮ್ಗಳನ್ನೇ ಹಾಕೊಂಡಿರ್ತೀವಿ, ಹದಿನಾರು ಹಾಕೋತೀವಿ ಅಥವಾ ಹದಿನೆಂಟು ಇಂಚಿನ ಫ್ರೇಮ್ನಾದರೂ ಹಾಕೊಂಡೇ ಹಾಕೊಂಡಿರ್ತೀವಿ. ಯಾಕೆಂದರೆ ಬ್ಯಾಕ್ ಡಿಸೈನ್ ಅಲ್ಲಿ ಬುಟ್ಟಗಳು ಕೊಡಬೇಕಂದ್ರೂ ಕೂಡ ನಮಗೆ ದೊಡ್ಡದಾಗಿರ್ಬೇಕಲ್ವ, ಆ ಕಾರಣ. ಇವಾಗ ಎಂಬ್ರಾಯ್ಡ್ರಿಗೆ ಏನಾದರೂ ನಾವು ಫ್ರೇಮ್ ಹಾಕ್ತೀವಿ, ಮಷಿನ್ ಎಂಬ್ರಾಯ್ಡ್ರಿಲಿ ಫ್ರೇಮ್ ಹಾಕ್ತೀವಿ ಅಂದರೆ ಹದಿನಾಲ್ಕು ಇಂಚಿಂದ ಹಾಕೊಂಡಿರ್ತೀನಿ. ಏನಾದರೂ ಬ್ಯಾಕ್ ನೆಕ್ ಡೀಪ್ ಏನಾದ್ರೂ ಹತ್ತು ಇಂಚಿತ್ತು ಅಂದರೆ, ಅದು ಹನ್ನೆರಡು ಹದಿಮೂರು ಇತ್ತು ಅಂದರೆ ಏನು ಮಾಡ್ತೀನಿ ನಾನು ಹದಿನಾರು ಇಂಚಿಂದ ಹಾಕೊಂಡಿರ್ತೀನಿ. ಇವಾಗ ನಾನು ಇಲ್ಲಿ ಟೇಪಲ್ಲಿ ಅಳತೆ ಹಾಕ್ತಾಯಿದ್ದೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಇವಾಗ ನನ್ನ ಫ್ರೇಮ್ ಹದಿನಾರು ಇಂಚಿನ ಫ್ರೇಮ್ ಇದೆ ಇದು. ಇಲ್ಲಿ ನಾನು ಹದಿನಾರು ಇಂಚಿನ ಫ್ರೇಮ್ನ ಕೂರಿಸ್ಬೇಕಂದ್ರೆ ನಾನು ಈ ರೀತಿ ಟೇ ಒಂದು ಸೆಟ್ ಮಾಡಬೇಕು. ಸೆಟ್ ಮಾಡಬೇಕು ಅಂದರೆ ನೋಡಿ, ಹಿಂದೆಗಡೆ ಒಂದೂವರೆ ಇಂಚ್ ಹೋಗುತ್ತದು. ಹಿಂದೆಗಡೆ ಏನು ಕೊಟ್ಟಿದ್ದಾರೆ ಅಂದರೆ ಟೇಬಲ್ ಕೊಟ್ಟಿದ್ದಾನಲ್ಲ, ಅದು ಗ್ಯಾಪ್ ಹೋಗುತ್ತೆ. ಆ ಒಂದೂವರೆ ಇಂಚು ಒಂದೂವರೆ ಇಂಚಿನ ಬಿಟ್ಟು ನಾನು ಒಳಗಡೆಗೆ ಆದಂಗೆ ಹಾಕಬೇಕು. ನೀವು ಆ ಥರ ಹಾಕಿ ನೋಡಿದಾಗ ಒಂದು ಹತ್ತು ಇಂಚಿನ ಫ್ರೇಮ್ನ ನೀವು ಈ ಒಂದು ಒಂದು ಸ್ಟ್ಯಾಂಡ್ ಏನಿದೆ ಅದಕ್ಕೆ ಹತ್ತು ಇಂಚಿನ ಫ್ರೇಮ್ ಅಷ್ಟೇ ಕೂರಿಸ್ಬೋದು ನಾವು. ಅದನ್ನು ಅದ್ರ ಮೇಲ್ಗಡೆ ಫ್ರೇಮ್ನ ಕೂರ್ಸೋದಕ್ಕಾಗಲ್ಲ. ಏನಾಗುತ್ತೆ ಅಂದರೆ ಅವ್ರು ಅವ್ರು ಏನು ಹೇಳಿದ್ದಾರೆ ಅಂದರೆ ಅಲ್ಲಿ ಒಂದು ಸೈಡ್ ಬೇಕಿದ್ರೂ ಕೂರಿಸ್ಕೋಬೋದು ಅಂತ ಹೇಳಿದ್ದಾರೆ. ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ನೋಡಿ, ನಟ್ಟಿದೆ ಅಲ್ಲ ಇದು, ಇದನ್ನು ಬಿಚ್ಚಿ ಅಲ್ಲಿ ಟೈಟ್ ಮಾಡಬೇಕಿತ್ತು, ಬಟ್ ಅದು ಬಿಚ್ಚೋದಕ್ಕೆ ಆಗ್ತಾಯಿಲ್ಲ. ಸುಮ್ಮನೆ ಡ್ಯಾಮೇಜ್ ಮಾಡೋದು ಬೇಡ ಅಂತ ಹೇಳಿ ನಾನು ಹಾಗೆ ಬಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ಕ್ರೂ ಇದೆ ಅಲ್ಲ, ಇದನ್ನು ಲೂಸ್ ಮಾಡಿದ್ರೆ ಅದು ಲೂಸ್ ಆಗುತ್ತೆ ನೋಡಿ. ಆ ರೀತಿ ಲೂಸ್ ಮಾಡಿ ಎಷ್ಟು ಬೇಕಿದ್ರೂ ದೊಡ್ಡದು ಮಾಡ್ಕೋಬೋದು ನಾವು. ಅದ್ರ ಒಳಗಡೆ ಫ್ರೇಮ್ನ ಕೂರಿಸುವಂಥದ್ದು ನೋಡ್ತಾ ಇದ್ದೀರಲ್ಲ ಇಲ್ಲಿ ನೋಡಿ, ಈ ರೀತಿ ಫ್ರೇಮ್ನ ಕೂರಿಸ್ಬೇಕಾಗುತ್ತೆ. ಕೂರಿಸಿ ಮತ್ತೆ ನೀಟಾಗಿ ಟೈಟಾಗಿ ಇಟ್ಕೊಂಡು ಟೈಟ್ ಮಾಡಬೇಕು. ಮೊದಲು ಬಟ್ಟೆನ ಹಾಕಬೇಕಾಗುತ್ತೆ, ಫ್ರೇಮ್ಗೆ ಬಟ್ಟೆನ ಹಾಕಿ ಸೆಟ್ ಮಾಡಿಕೊಂಡು ನೆಕ್ಸ್ಟು ಬಂದು ಇಲ್ಲಿ ಆ ಸ್ಕ್ರೂನು ಲೂಸ್ ಮಾಡಿ ಫ್ರೇಮ್ನ ಈ ರೀತಿ ಒಳಗಡೆ ಕೂರಿಸಿ ಮತ್ತೆ ನೀಟಾಗಿ ಟೈಟ್ ಮಾಡಿದ್ರೆ ಎಲ್ಲಿಯೂ ಕೂಡ ಹಲ್ಗಾಡೋದಿಲ್ಲ. ಬಟ್ ಅವ್ರೇನು ಹೇಳಿದ್ದಾರೆ ಅಂದರೆ ಈ ರೀತಿ ಸಿಂಗಲ್ ಆಗಿಯೂ ಕೂಡ ಹಾಕ್ಕೊಂಡು ನಾವು ಆರಿ ವರ್ಕ್ನ ಮಾಡ್ಬೋದು ಅಂತ ಹೇಳಿದ್ದಾರೆ. ಓಕೆ ಫೈನ್, ನಾವು ಡಬಲ್ ಆಗಿ ಹಾಕ್ಕೊಳ್ಳೋಕ್ಕಾಗಲ್ಲ, ಫ್ರೇಮ್ ದೊಡ್ಡದಾಯಿತು, ತುಂಬ ಚಿಕ್ಕ ಫ್ರೇಮ್ ಹಾಕೋಬೇಕಾಗುತ್ತೆ ಅಂತ ಹೇಳಿ ಆ ದೊಡ್ಡ ಫ್ರೇಮ್ನೇ ಸಿಂಗಲ್ ಸೈಡಲ್ಲಿ ನಾವು ಇಟ್ಕೊಂಡು ಮಾಡ್ಬೋದು. ಬಟ್ ಏನಾಗುತ್ತೆ ಅಂತಂದರೆ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ. ಮೇ ಬಿ ಇದು ವೆಯ್ಟ್ ಕೂಡ ಇಲ್ಲ, ಅದು ಬೆಂ ಅದು ಮಣೆ ಮಣೆ ಏನಿದೆ ಅದು ವೆಯ್ಟ್ ಕೂಡ ಇಲ್ಲ, ಹಂಗಾಗಿ ಬಿದ್ಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ರಿಟರ್ನ್ ಮಾಡಿದೆ. ಜೊತೆಗೆ ಅಮೌಂಟ್ ಸ್ವಲ್ಪ ಕಡಿಮೆ ಇದ್ದಿದ್ರು ಮೇ ಬಿ ಏನಾದರೂ ಯೂಸ್ ಆಗುತ್ತೆ ಯಾವುದಾದ್ರೂ ಕೆಲಸಕ್ಕೆ ಅಂತ ಇಟ್ಕೋಬೋದಿತ್ತೇನೋ. ಅಮೌಂಟ್ ಕೂಡ ಕಡಿಮೆ ಏನಿರಲಿಲ್ಲ ಇದಕ್ಕೆ. ನೋಡಿ ಇಲ್ಲಿ ಸೆಟ್ ಮಾಡಿದ್ದೀನಿ, ಫ್ರೇಮ್ಗೆ ನಾವು ಈ ರೀತಿ ಕೂರಿಸ್ಬೇಕು. ಬಟ್ ಎಷ್ಟು ದೊಡ್ಡದಿದೆ ನೋಡಿ, ಆ ಮಣೆ ಏನು ಕೆಳಗಡೆ ಇಟ್ಟಿದ್ದೀನಿ ಅದು ಎಷ್ಟು ಚಿಕ್ಕದಿದೆ, ಇದೆಷ್ಟು ದೊಡ್ಡದಿದೆ. ನಮಗೆ ಬೇಕಾಗಿರೋದೇ ಹದಿನಾರು ಇಂಚಿನ ಫ್ರೇಮ್ ಬ್ಲೌಸ್ ಎಲ್ಲ ವರ್ಕ್ ಮಾಡೋದಕ್ಕೆ, ಬಟ್ ಇಷ್ಟು ಚಿಕ್ಕದಿದೆ. ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನೋಡ್ತಾ ಇದ್ದೀರಲ್ಲ ಈ ರೀತಿ ಫ್ರೇಮೆಲ್ಲ ತರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸುಮ್ಮನೆ ಲಾಸ್ ಆಗುತ್ತೆ. ನಿಮಗೆ ಜಸ್ಟು ನಾನ್ನೂರ ನಾನ್ನೂರು ನಾನ್ನೂರೈವತ್ತಕ್ಕೆಲ್ಲ ನಿಮಗೆ ಕಬ್ಬಿಣದ್ದು ಟೇಬಲ್ಗಳೇ ಸಿಗುತ್ತೆ. ಅದನ್ನೇ ತೊಗೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡುವಾಗ ನಿಮಗೆ ನಾನ್ನೂರೈವತ್ತು ರೂಪಾಯಿಂದು ಅಥವಾ ನಾನ್ನೂರು ರೂಪಾಯಿ ನಿಮಗೆ ಆ ಟೇಬಲ್ಗಳೇ ಸಾಕಾಗುತ್ತೆ, ಆ ಸ್ಟ್ಯಾಂಡ್ಗಳೇ ಸಾಕಾಗುತ್ತೆ ನಿಮಗೆ. ಆ ಸ್ಟ್ಯಾಂಡೇ ತೊಗೊಳ್ಳಿ, ಸುಮ್ಮನೆ ಆನ್ಲೈನಲ್ಲೆಲ್ಲ ಹೋಗಿ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ನೀವಿರುವಂಥ ಶಾಪ್ಗಳು ನಿಮ್ಮ ಹತ್ತಿರದ ಶಾಪ್ಗಳಲ್ಲೇ ಸಿಗುತ್ತೆ. ಕೆಲವೊಂದು ಟೈಮ್ ಸಿಗಲಿಲ್ಲ ಅಂದರೆ ನೀವು ಆನ್ಲೈನಲ್ಲಿ ತರಿಸ್ಕೊಳ್ಳಿ ಆಫರ್ಗಳನ್ನ ನೋಡಿಕೊಂಡು. ನೆಕ್ಸ್ಟ್ ಏನಪ್ಪ ಅಂತಂದರೆ, ನೀವು ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡ್ರಿ ಅಂತಂದರೆ ದೊಡ್ಡದು ಟೇಬಲ್ಗಳು ಬರ್ತಲ್ಲ, ಅಂದರೆ ದೊಡ್ಡದು ಒಂದು ಸ್ಟ್ಯಾಂಡ್ಗಳು ಬರ್ತಾವಲ್ವ, ನಾಲ್ಕು ಕಾಲಿಂದು ದೊಡ್ಡ ದೊಡ್ಡ ಉದ್ದಿಂದು ಮರಗಳದೆಲ್ಲ ನೋಡಿರ್ತೀರಾ ನೀವು, ಅದನ್ನೆಲ್ಲ ನೀವು ಆರಾಮಾಗಿ ತರಿಸ್ಕೊಳ್ಬೋದು. ಅದೆಲ್ಲ ಇವಾಗ ನಾನು ಸರ್ಚ್ ಮಾಡಿರೋ ರೀತಿಲಿ ಹೋದರೆ ನಾನು ಅದನ್ನೆಲ್ಲ ನಾಲ್ಕು ಸಾವಿರ ಐದು ಸಾವಿರ ಈ ರೀತಿ ಕೇಳ್ತಾ ಇದ್ದಾರೆ. ಬೇರೆ ಯಾರೋ ಹೇಳಿದ್ರು ನನಗೆ ಮೈಸೂರಲ್ಲಿ ಒಂದೂವರೆ ಅಥವಾ ಎರಡು ಸಾವಿರದ ಒಳಗಡೆ ಆ ರೀತಿ ಒಂದು ಆ ಟೇಬಲ್ ಏನಿದೆ, ಅದು ಫ್ರೇಮ್ ಏನಿದೆ ಅದು ಸಿಗುತ್ತೆ ನಮಗೆ, ಸ್ಟ್ಯಾಂಡ್ ಸಿಗುತ್ತೆ ನಮಗೆ, ಆರಿ ವರ್ಕಂದು ಸ್ಟ್ಯಾಂಡು ನಮಗೆ ಸಿಗುತ್ತೆ, ಮಾಡಿಕೊಡ್ತಾರೆ ಹೇಳಿದ್ರೆ ಜಸ್ಟ್ ಎರಡು ಸಾವಿರದ ಒಳಗಡೆನೇ ನಮ್ಗೆ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ, ಖಂಡಿತ ನಾನೇನಾದ್ರೂ ತೊಗೊಂಡು ಬಂದರೆ ಖಂಡಿತ ಎಲ್ಲಿ ತೊಗೊಂಡೆ, ಎಷ್ಟು ಅಮೌಂಟ್ ಕೊಟ್ಟು ತೊಗೊಂಡೆ ಅಂತ ಎಲ್ಲ ಖಂಡಿತ ವಿಡಿಯೋ ಮಾಡ್ತೀನಿ. ಯಾಕೆಂದರೆ ತುಂಬ ಜನಕ್ಕೆ ಮೇ ಬಿ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ರಿಟರ್ನ್ ಮಾಡೋಣ ಅಂತ ಹೇಳಿ ಏನೇನು ಹಾಕ್ಕೊಟ್ಟಿದ್ದು ನೀಟಾಗಿ ಅದೇ ರೀತಿ ರಿಟರ್ನ್ ಪ್ಯಾಕ್ ಮಾಡ್ತಾಯಿದ್ದೀನಿ ನಾನು.
ರಿಟರ್ನ್ ಮಾಡೋಣ ಅಂತೇಳಿ. ಅವಾಗೇ ಹೇಳ್ದಂಗೆ ಸ್ವಲ್ಪ ಅಮೌಂಟ್ ಕಡಿಮೆ ಇತ್ತು ಅಂದಿದ್ದರೆ ಮೇ ಬಿ ಇಟ್ಕೋತಾ ಇದ್ದೆ, ಯಾಕಂದರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಬಿಡು ಅಂತ ಹೇಳಿ. ಅಮೌಂಟ್ ಕಡಿಮೆ ಇರಲಿಲ್ಲ, ಇದಕ್ಕೆ ತುಂಬ ದುಬಾರಿ ಆಯಿತು. ಅಮೌಂಟ್ ಕೂಡ ನಿಜವಾಗ್ಲೂ ವೇಸ್ಟ್ ಅನ್ನಿಸ್ತು ನನಗೆ. ಹಂಗಾಗಿ ನಾನು ಇದನ್ನ ರಿಟರ್ನ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇರುವಂತಹ ಒಂದು ಕಬ್ಬಿಣದ್ದು ಏನಿದೆ ಸ್ಟ್ಯಾಂಡ್ ಅದೇ ಸಾಕು ನನಗೆ ಅಂತ ಹೇಳಿ ರಿಟರ್ನ್ ಮಾಡ್ತಾಯಿದ್ದೀನಿ. ಸದ್ಯದರಲ್ಲೇ ನಾನು ದೊಡ್ಡದು ಸ್ಟ್ಯಾಂಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಜಸ್ಟು ಒಂದು ಎರಡು ಸಾವಿರದ ಒಳಗಡೆನೇ ನಮಗೆ ಸ್ಟ್ಯಾಂಡ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಆ ದೊಡ್ಡ ಸ್ಟ್ಯಾಂಡ್ಗಳೆಲ್ಲ ನೋಡಿರ್ತೀರಲ್ಲ ನೀವು, ಅದು ಸಿಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಕಾಲೆಲ್ಲ ಬೇಕು ನನಗೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಕೆಲವರು ಡಬ್ಬಿಗಳೆಲ್ಲ ಇಟ್ಕೊಂಡಿರ್ತಾರೆ, ಬಟ್ ನಂಗೆ ಅದು ಆ ರೀತಿ ಎಲ್ಲ ಇಡೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನೋಡೋಣ, ಅದು ಕಾಲುಗಳೆಲ್ಲ ಬೇಕಾ ಜೊತೆಗೇನೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದಾಗ ಎಷ್ಟು ಹೇಳ್ತಾರೆ ಏನು ಎತ್ತ ಅಂತ ಎಲ್ಲ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಮೇ ಬಿ ನಿಮಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನಾನು ಹೇಳ್ತೀನಲ್ಲ, ಬೇಡ ಆನ್ಲೈನಲ್ಲೆಲ್ಲ ಈ ರೀತಿ ತರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಸುಮ್ಮನೆ ಅಮೌಂಟ್ ವೇಸ್ಟ್ ಆಗುತ್ತೆ. ಅಕಸ್ಮಾತ್ ತರಿಸ್ಕೊಂಡ್ರೂ ಕೂಡ ರಿಟರ್ನ್ ಮಾಡ್ಕೊಳ್ಳಿ. ಒಳ್ಳೆ ಒಂದು ಕಬ್ಬಿಣದ್ದು ಸ್ಟ್ಯಾಂಡ್ ಬರುತ್ತಲ್ಲ, ಅದೇ ಸಾಕು ನಿಮಗೆ. ಏನಾದ್ರೂ ಚೆನ್ನಾಗಿ ಕಲ್ತ್ಕೊಂಡ್ರಿ ಅಂದರೆ ನೆಕ್ಸ್ಟು ನಿಮ್ಗೆ ಬೇಕೇ ಬೇಕು ಅನ್ನೋದಿತ್ತು ಅಂದರೆ ನೀವು ದೊಡ್ಡದು ಸ್ಟ್ಯಾಂಡ್ಗಳನ್ನ ತರಿಸ್ಕೋಬೋದು. ಈ ಕಬ್ಬಿಣದ ಸ್ಟ್ಯಾಂಡಲ್ಲಿ ಹೆಂಗಪ್ಪ ಅಂದರೆ ಪದೇ ಪದೇ ಬಿಚ್ಚಬೇಕಾಗುತ್ತೆ, ಫ್ರಂಟು ಬ್ಯಾಕು ಸ್ಲೀವ್ಸು ಅಂತೆಲ್ಲ ಬಿಚ್ಚಬೇಕಾಗುತ್ತೆ. ಅದೇ ದೊಡ್ಡ ಸ್ಟ್ಯಾಂಡ್ ತರಿಸ್ಕೊಟ್ರೆ ನಾವು ಒಟ್ಟಿಗೆ ಹಾಕಿ ಬಿಡ್ಬೋದಲ್ವಾ ಅನ್ನೋದೊಂದು ಇದು ಅಷ್ಟೇನೆ. ಓಕೆ ಗೈಸ್, ನಿಮಗೆ ಮೇ ಬಿ ಈ ಒಂದು ವಿಡಿಯೋ ಯೂಸ್ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಗಳೇನಾದರೂ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಸು ನಿಮಗೆ ತಪ್ಪದಿರ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ love you, take care, bye bye.